ಸಿಟಿಯಲ್ಲಿನ ಕೆಲ ಏರಿಯಾಗಳಲ್ಲಿನ ಟ್ರಾಫಿಕ್ ಜಾಮ್ನಿಂದಾಗಿ ಆಫೀಸ್ಗೆ ಹೋಗುವವರು ಅದೆಷ್ಟೋ ಶಾಪ ಹಾಕ್ತಾರೋ ಲೆಕ್ಕವಿಲ್ಲ. Sarjapur Junction ಅಂದ್ರೆ ವಾಹನ ಸವಾರರಿಗೆ ನಿತ್ಯ ತಲೆನೋವು ತಪ್ಪಿದ್ದಲ್ಲ.
ಸರ್ಜಾಪುರ Outer Ring Road ಅಂದ್ರೆ ಟ್ರಾಫಿಕ್. 2 ಕಿಲೋಮೀಟರ್ ಸಂಚಾರಕ್ಕೆ ಬೇಕು 7 ಕಿಲೋಮೀಟರ್ನಷ್ಟು ಡೀಸೆಲ್ ಪೆಟ್ರೋಲ್. ನಿಂತಲ್ಲೇ ನಿಂತಿವೆ ವಾಹನ, ಸದಾ ಸ್ಟಾರ್ಟ್ ಆಗಿರ್ತವೆ, ಸ್ಲೋ ಮೂಮೆಂಟ್ನಲ್ಲಿ ಚಲಿಸ್ತಿರ್ತವೆ. ಈ ವಾಹನಗಳ ಸ್ಥಿತಿ, ಇದರಲ್ಲಿನ ಸವಾರರ ತಾಳ್ಮೆ ನಿತ್ಯವೂ ಪರೀಕ್ಷೆಯಾಗುತ್ತೆ.
ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಪ್ರತಿದಿನವೂ ಕೂಡ ಲಕ್ಷಾಂತರ ವಾಹನಗಳು ಓಡಾಡುತ್ತೆ. ಔಟರ್ ರಿಂಗ್ ರೋಡ್ನ ಮೂಲಕವಾಗಿ ಇಲ್ಲಿ ಸಾವಿರಾರು IT BT ಕಂಪನಿಗಳು ಇರುವಂಥದ್ದು. ಪ್ರತಿದಿನ 10 ಲಕ್ಷಕ್ಕೂ ಹೆಚ್ಚು ನೌಕರರು ಈ ಒಂದು ರಸ್ತೆಯ ಮೂಲಕವಾಗಿ ತಮ್ಮ ತಮ್ಮ IT BT ಕಂಪನಿಗಳನ್ನು ಸೇರ್ಕೊಳ್ತಾರೆ.
Sarjapura junction, Sarjapura main road, outer ring road ಮೂಲಕ ಪ್ರತಿದಿನವೂ ಲಕ್ಷಾಂತರ ಟೆಕ್ಕಿಗಳು ತಮ್ಮ ಕಚೇರಿಗೆ ತೆರಳುತ್ತಾರೆ. ಆದರೆ ಡೆಡ್ಲಿ ಟ್ರಾಫಿಕ್ನಿಂದ ನರಕಯಾತನೆ ಅನುಭವಿಸ್ತಾ ಇದ್ದಾರೆ. ಪೀಕ್ ಅವರ್ಸ್ನಲ್ಲಿ ಈ ರೋಡ್ ಮೂಲಕ ಸಂಚಾರ ಮಾಡಲು 1ರಿಂದ 2 ಗಂಟೆ ಬೇಕು. ಎಷ್ಟೇ ಬೇಗ ಮನೆಯಿಂದ ಹೊರಟರೂ ಸರಿಯಾದ ಸಮಯಕ್ಕೆ ಕಚೇರಿ ತಲುಪಲಾಗಲ್ಲ. ಗಂಟೆಗಟ್ಟಲೆ ನಿಂತಲ್ಲೇ ನಿಂತಿರಬೇಕು.
ಎವ್ರಿ ವೀಕ್ಲಿ ನಾನು ಪೆಟ್ರೋಲ್ ವೆಹಿಕಲ್ ಇತ್ತು, ಅದಕ್ಕೆ ಅದನ್ನು ಅವಾಯ್ಡ್ ಮಾಡೋದಕ್ಕೆ EV ತೊಗೊಂಡಿದ್ದೀನಿ. ಸೊ ಪೆಟ್ರೋಲು ನನಗೆ ಈಸಿಲಿ ಮಂತ್ಲಿ ನನಗೆ ವೀಕ್ಲಿ 1000 ರುಪೀಸ್ ಆಗ್ತಾಯಿತ್ತು ನನಗೆ. ಅಷ್ಟು ಟ್ರಾಫಿಕ್ ಜಾಮ್ ಇತ್ತು, ಅಷ್ಟು ಮೈಲೇಜ್ ಹಾಳಾಗ್ತಾಯಿತ್ತು ಈ ರೋಡಿಂದ. ಸೊ ಗೌರ್ಮೆಂಟ್ ರಿಕ್ವೆಸ್ಟ್ ಏನಂದರೆ ಎಲ್ಲ ಚೆನ್ನಾಗಿ ಮಾಡಿ ಅಂತ.
Outer Ring Road ಸುತ್ತಮುತ್ತಲಿನ ರೋಡ್ಗಳಲ್ಲಿ 2-3 ಕಿಲೋಮೀಟರ್ ದೂರ ಸಾಗಲು 45ರಿಂದ 60 ನಿಮಿಷವಾಗುತ್ತೆ. ಅಲ್ಲದೆ 2 ಕಿಲೋಮೀಟರ್ ಸಾಗಲು 6-7 ಕಿಲೋಮೀಟರ್ಗೆ ಬೇಕಾಗುವಷ್ಟು ಇಂಧನ ಬೇಕಾಗುತ್ತೆ. ಸಾಮಾಜಿಕ ಜಾಲತಾಣದಲ್ಲಿ ಈ ಬಗ್ಗೆ ಟೆಕ್ಕಿಗಳು ಸ್ಕ್ರೀನ್ಶಾಟ್ ಸಮೇತ ಪೋಸ್ಟ್ ಮಾಡಿ ಕಿಡಿಕಾರುತ್ತಿದ್ದಾರೆ.
ಸಿಕ್ಕಾಪಟ್ಟೆ ಫ್ರಸ್ಟ್ರೇಟ್ ಆಗುತ್ತೆ, ಸಿಕ್ಕಾಪಟ್ಟೆ. ನಾನು ಬ್ರೇಕ್ ಹಿಡಿಯೋದೇ ಜಾಸ್ತಿ, ಪೆಟ್ರೋಲ್ ಅರ್ಧ ನಿಂತ್ಕೊಂಡು ಗಾಡಿಯಲ್ಲಿ ಟ್ರಾಫಿಕಲ್ಲಿ ನಿಂತ್ಕೊಂಡೇ ಹೋಗುತ್ತೆ. ಮೆಟ್ರೋ ಹೋಗಿ ಬೇಗ ಮುಗಿಸಿದ್ರೆ ಇನ್ನೂ ಈಸಿ ಆಗುತ್ತೆ, because point to point ಇರೋದ್ರಿಂದ ಮೆಟ್ರೋ ಜಾಸ್ತಿ ಜನ ಯೂಸ್ ಮಾಡ್ತಾರೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಈ ಥರ ಎಲ್ಲ ಪ್ರೈವೇಟ್ ವೆಹಿಕಲ್ಸ್ ಕಡಿಮೆ ಆಗುತ್ತೆ. ಸೊ ಆದಷ್ಟು ಮೆಟ್ರೋ ಈಸಿಯಾಗಿ ಬೇಗ ಮುಗಿಸ್ಕೊಂಡ್ರೆ.
ಔಟರ್ ರಿಂಗ್ ರೋಡ್ನಲ್ಲಿರುವ IT BT ಕಂಪನಿಗಳ ಟೆಕ್ಕಿಗಳು ಪ್ರತಿದಿನ ಈ ಟ್ರಾಫಿಕ್ನಲ್ಲಿ 2-3 ಗಂಟೆ ಕಾಲ ನಿಂತು ಗೇರ್ ಚೇಂಜ್ ಮಾಡಿ ಬ್ರೇಕ್ ಹಾಕಿ ಹಾಕಿ ಸುಸ್ತಾಗ್ತಿದ್ದಾರೆ. ಕಿರಣ್ ಸೂರ್ಯ, TV9, Bengaluru.